वदनं मधुरं नयनं मधुरं।
ಬುದ್ಧಗಯ ಆಂದೋಲನ ಬಿ ಟಿ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಏನ್ ಆಕ್ಟ್ ಇತ್ತು ಅದು ರದ್ದಾಗಬೇಕು, ಮತ್ತೆ ಬುದ್ಧಗಯವನ್ನ ಬೌದ್ಧರಿಗೆ ವಹಿಸ್ಕೊಡ್ಬೇಕು ಅನ್ನುವಂಥ ವಿಷಯದಲ್ಲಿ ಈಗಾಗಲೇ ಇದು ಮೂರನೆಯ ಮೂರು ದಿನಗಳ ಕಾಲ ದೆಹಲಿಯಲ್ಲಿ ಇರುವ ರಾಮಲೀಲಾ ಮೈದಾನದಲ್ಲಿ ಬಹುದೊಡ್ಡ ಆಂದೋಲನ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ತಾ ಇದ್ದೀವಿ. ಆದರೆ ಸುಮಾರು ಎರಡು ಲಕ್ಷ ಜನದವರೆಗೂ ಸೇರುವ ಸಾಧ್ಯತೆ ಇದೆ. ಆ ಇದರಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ಸಹಕಾರ ಕೊಡ್ತೀವಿ ಅಂತೇಳಿ ನಮ್ಗೆ ಭರವಸೆಯನ್ನ ತುಂಬಿದ್ದಾರೆ. ಇಲ್ಲಿ ನಿಮ್ಗೆಲ್ಲರಿಗೂ ಇತಿಹಾಸ ಗೊತ್ತಿದೆ ಇದರ ಬಗ್ಗೆ. ನಮ್ಗೆ ನಾವು ಈ ದೇಶದ ಸಂವಿಧಾನವನ್ನು ಒಪ್ಕೊಂಡಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ, ಆದ್ರೆ ಈ ಬಿ ಟಿ ಆಕ್ಟ್ ಮಾಡಿದಿರೋದು ಮಾಡಿರೋದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ, ಒಂದು ವರ್ಷದ ಹಿಂದೆ. ಈ ದೇಶ ಸಂವಿಧಾನವನ್ನ ಒಪ್ಪಿಕೊಂಡಂತ ವರ್ಷದ ಒಂದು ವರ್ಷದ ಹಿಂದೆ ಮಾಡಿರುವಂತ ಆಕ್ಟ್ ಇದು. ಇದರಲ್ಲಿ ಬೌದ್ಧರಿಗೆ ಪ್ರಾಶಸ್ತ್ಯ ಕೊಡ್ಬೇಕು, ಬೌದ್ಧರಿಗೆ ವಹಿಸ್ಕೊಡ್ಬೇಕು ಅನ್ನುವಂಥ ವಿಷಯವನ್ನ ಮುಂದಿಟ್ಕೊಂಡು ನಾವು ಸುಮಾರು ಎರಡು ಲಕ್ಷ ಜನ ಸೇರುವ ಸಾಧ್ಯತೆ ಇದೆ ರಾಮಲೀಲಾ ಮೈದಾನದಲ್ಲಿ. ಜೊತೆಗೆ ಅಲ್ಲೇ ಇರುವ ಜಂತರ್ ಮಂತರ್ನಲ್ಲೂ ಕೂಡ ನಾವು ಆಂದೋಲನ ಪ್ರಾರಂಭ ಮಾಡ್ತಿದ್ದೇವೆ. ಬಹಳ ಮುಖ್ಯವಾಗಿ ಆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರಾಧ್ಯಕ್ಷರಿಗೆ ಮನವಿಯನ್ನು ಕೊಡುವಂಥದ್ದು. ನಾವು ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀವಿ. ಅದು ಬಹುಶಃ ಸಂಸತ್ ಭವನದ ಮುಂದೆಲ್ಲೇ ಮಾಡಬೇಕು ಅಂತೇಳಿ ಅಲ್ಲಿ ತಯಾರಿ ಆಗ್ತಾ ಇದೆ. ರಾಮಲೀಲಾ ಮೈದಾನದಲ್ಲಿ ನಡೆಯುವ ಈ ಬಹುದೊಡ್ಡ ಆಂದೋಲನಕ್ಕೆ ನೀವೆಲ್ಲರೂ ಸಹಕಾರ ನೀಡಬೇಕು, ಇದನ್ನ ಬೇರೆಯವ್ರಿಗೆ ಹೆಚ್ಚು ತಲುಪಿಸ್ಬೇಕು. ಫ್ರಮ್ ಲ್ಯಾಂಡ್ ಆಫ್ ಬುದ್ಧಾಸ್ ಅಂತಾರೆ. ಹಾಗಾಗಿ ಬುದ್ಧರು ಜ್ಞಾನೋದಯ ಪಡೆದಂತ ಬುದ್ಧ ಗಯವನ್ನ, ಅಲ್ಲಿರುವಂತ ಬುದ್ಧ ವಿಹಾರವನ್ನ ಬೌದ್ಧರಿಗೆ ವಹಿಸಿ, ನಮ್ಮ ಬೌದ್ಧ ಭಿಕ್ಕುಗಳು ನಾವು ಒಂದಷ್ಟು ಜನ ತೀರ್ಮಾನ ಮಾಡಿದ್ದೇವೆ, ಬುದ್ಧ ವಿಹಾರ ಬೌದ್ಧರಿಗೆ ಸೇರ್ಬೇಕು ಅನ್ನುವಂಥದ್ದು. ಯಾಕೆಂದ್ರೆ ಒಂದು ನೂರ ಮೂವತ್ತು ವರ್ಷಗಳ ಇತಿಹಾಸ ಇರುವಂತ ಹೋರಾಟ ನಾವು ಎಷ್ಟು ವರ್ಷಗಳ ಕಾಲ ಮುಂದೆ ಬರ್ತಾ ಇರೋದು. ಹಾಗಾಗಿ ನಾವು ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಮಾಡಿ ಇದನ್ನ ಹೇಗಾದ್ರು ಮಾಡಿ ಬೌದ್ಧರಿಗೆ ಇದನ್ನ ಕೊಡಿ ಅಂತ ಹೇಳಿ ಕೇಳುವಂಥದ್ದು. ಯಾಕಂದ್ರೆ ಯಾವುದೇ ಧರ್ಮ, ಎಂಥದೇ ಧರ್ಮ ಇರ್ಲಿ, ಯಾವುದೇ ಧರ್ಮ ಇದ್ರೂ ಕೂಡ ನಾವು ಗೌರವಿಸ್ತೀವಿ. ಅವರವರೇ ಧರ್ಮದ ಕೇಂದ್ರಗಳನ್ನ ಅವರವರಿಗೆ ವಹಿಸಿದೆ ಈ ಸರ್ಕಾರ. ಈಗಾಗಲೇ ನೋಡಿದಿರಿ, ಹೆಚ್ಚಿನ ದೇವಾಲಯಗಳು, ಚರ್ಚ್ಗಳು, ಮಸೀದಿಗಳು ಎಲ್ಲದಕ್ಕೂ ಅವರವ್ರಿಗೆ ವಹಿಸಿದ್ದಾರೆ. ಇದು ಭಗವಾನ್ ಬುದ್ಧರು ಜ್ಞಾನೋದಯ ಪಡೆದಂತ ಏನು ವಿಹಾರ ಇದೆ, ಆ ಜಾಗವನ್ನ ಬೌದ್ಧರಿಗೆ ವಹಿಸ್ಬೇಕು ಅನ್ನುವಂಥದ್ದು ನಮ್ಮ ಮನವಿ, ಒತ್ತಾಯ, ಒತ್ತಡ. ಅದಾದ್ಮೇಲೆ ಕೊನೆಗೆ ಬೇರೆ ದಾರಿ ಇಲ್ಲ ನಮ್ಗೆ. ನಾವು ಬೌದ್ಧರು ಶಾಂತಿ ಮಾರ್ಗದಲ್ಲಿ ಹೋಗುವವರು, ಯಾರು ನಾವು ವಿರೋಧ ಮಾಡೋದಾಗ್ಲಿ ತೊಂದರೆ ಮಾಡುವಂತ ಉದ್ದೇಶ ನಮ್ಗಿಲ್ಲ. ನಮ್ಗೆ ಏನಂತಾರೆ, ಇದು ಆಗ್ಲಿಲ್ಲ ಅಂತ ಅಂತ ಬಂದಾಗ ನಾವು ಪ್ರಾಣ ತ್ಯಾಗವನ್ನ ಮಾಡೋದಕ್ಕೆ ನಾವು ಒಂದ್ ಹತ್ತು ಜನ ಬಿಕ್ಕುಗಳು ತಯಾರಿದ್ವಿ. ಬೇರೆ ದಾರಿ ಇಲ್ಲ ನಮ್ಗೆ. ಇದ್ದಂತ ಎಲ್ಲ ನಿದರ್ಶನಗಳಿದಾವೆ. ಹಾಗಾಗಿ ನಾವು ಇಲ್ಲಿ ಕರ್ನಾಟಕದಿಂದ ಸುಮಾರು ಐವತ್ತು ಸಾವಿರ ಜನರವರೆಗೂ ಹೆಚ್ಚು ಕಡಿಮೆ ಅಷ್ಟು ಜನ ಇಲ್ಲಿ ಕರ್ನಾಟಕದಿಂದನೇ ಹೋಗ್ತಾ ಇದೀವಿ. ಒಂದೆರಡು ಮೂರು ಟ್ರೈನನ್ನೇ ಇವಾಗ ಬುಕ್ ಮಾಡಿದ್ದೀವಿ. ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಹೋಗ್ತಾ ಇದೀವಿ. ಹಾಗೆ ಸಹಕಾರವನ್ನು ಕೂಡ ನಾವು ನೀಡ್ತಾ ಇದೀವಿ. ಇಲ್ಲಿ ಬಹಳ ಮುಖ್ಯವಾಗಿ ಬಂತೆ ವಿನಯಾಚಾರ್ಯರು ಮತ್ತು ಹಿರಿಯ ಬಿಕ್ಕುಗಳೆಲ್ಲರೂ ಸೇರಿ ನಡೆಸ್ತಾ ಇರುವಂತಹ ಆಂದೋಲನ. ಕರ್ನಾಟಕದಿಂದ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಸಹಕಾರ ನೀಡ್ತಾ ಇರುವಂತ ರಾಜ್ಯ ಯಾವುದು ಅಂದ್ರೆ ಕರ್ನಾಟಕ. ಹಾಗಾಗಿ ಕರ್ನಾಟಕದ ನೀವು ಮಾಧ್ಯಮ ಮಿತ್ರರು ಇದಕ್ಕೆ ಅಂದ ತಕ್ಷಣ ಬೇಜಾರು ಮಾಡ್ಕೋಬಾರ್ದು, ಅವ್ರಿಗೆ ಅವಕಾಶ ಮಾಡ್ಕೋಬಾರ್ದು. ಒಂಬೈನೂರ ತೊಂಬತ್ತೊಂಬತ್ತು ಅಂದ್ರೆ ನಮ್ಮ ಬೇಡಿಕೆಗಳು ಈಡೇರಲ್ಲ ಅಂತ ಗೊತ್ತಾದ್ರೆ ನಾವು ಸಂಸತ್ ಭವನದ ಮುಂದೆ ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡಕ್ ಹೊರಟಿದ್ವಿ.
हृदयं मधुरं गमनं मधुरम्।